ಏನಾದ್ರೂ ಮಾಡಿ, ನೀವು ಮಾತಾಡಿ, ಬೈರಿ, ಕೂಗಾಡಿ, ಕಿರ್ಚಾಡಿ, ನೀವೇನ್ ಬೇಕಾದ್ರೂ ಮಾಡಿ ಕಾರ್ಯಕ್ರಮದಲ್ಲಿ. ಆದ್ರೆ ಕನ್ನಡ ಪರ ಹೋರಾಟಗಾರರೇ ಅವತ್ತಿಂದನೂ ಸಹ ಸರ್ ಕನ್ನಡ, ಕನ್ನಡಿಗ, ಕರ್ನಾಟಕ ಅನ್ನೋದು ನಮ್ಮ ಸಿದ್ಧಾಂತ. ಸೊ ಆ ಸಿದ್ಧಾಂತದ ಅಡಿಯಲ್ಲಿ ಕನ್ನಡ ಸೇರ್ಕೋತು. ಕನ್ನಡಿಗ ಅಂತ ತಂದಾಗ ಖಾಲಿ ಯಾರೋ ಸಾಮಾನ್ಯ ನಾಗರಿಕರು ಅಷ್ಟೇ ಕನ್ನಡಿಗರಲ್ಲ, ನಮ್ಮ ಸಿನಿಮಾ ನಿರ್ದೇಶಕರು, ನಟರು ಎಲ್ಲರೂ ಸೇರ್ಕೊಂಡ್ರು ಅಲ್ಲಿ. ಕನ್ನಡಿಗರು ಅಂತಂದ್ಮೇಲೆ ಮುಗಿದೋಯ್ತು. ನಾವು ಸಾಕಷ್ಟು ಬಾರಿ ಚಲನಚಿತ್ರರಂಗದ ಸಮಸ್ಯೆಗಳಾದಾಗ ಖಂಡಿತವಾಗ್ಲೂ ಸ್ಪಂದಿಸಿದೀವಿ. ಮತ್ತೆ ಇನ್ ಮುಂದಿನ ದಿನಗಳಲ್ಲಿ ಈಗ ನೋಡಿ, ನಮ್ಮದೇ ಕನ್ನಡದ ಹಾಡುಗಳು ಪಬ್ಗಳಲ್ಲಿ ಹೆಚ್ಚಿನ ಬರೀ ಇಡೀ ಈಗ ನೀವು ಹೋಗಿ ಒಂದು ಪಬ್ಬಲ್ಲಿ ಕೂತ್ಕೋತಂತಂದ್ರೆ ನಿಮ್ಗೆ 89% ನಿಮ್ಗೆ ಅಲ್ಲಿ ಯಾರೋ ಬರೋ ಅಂತ ಹಿಂದಿ ಅವನಿಗೆ ಅವನ ಭಾಷೆಯಲ್ಲಿ ಸರ್ವಿಸ್ ಸಿಗುತ್ತೆ, ಯಾರೋ ಇಂಗ್ಲಿಷ್ ಅವನಿಗೆ ಅವನ ಭಾಷೆಯಲ್ಲಿ ಸರ್ವಿಸ್ ಸಿಗುತ್ತೆ. ಅವನು ದುಡ್ಡೇ ಕೊಡೋದು, ನಮ್ಮ ಕನ್ನಡದವ್ರು ಹೋಗಿ ದುಡ್ಡೇ ಕೊಡೋದು, ಅವನ ಭಾಷೆಯಲ್ಲಿ ಅವನಿಗೆ ಸರ್ವಿಸ್ ಸಿಗುತ್ತೆ. ಅದೇ ಒಬ್ಬ ಕನ್ನಡದವನು ದುಡ್ಡು ಕೊಟ್ಬಿಟ್ಟು ಬೇಡ್ಕೋಬೇಕಾಯ್ತು ನಮ್ ಜಾಗದಲ್ಲಿ. ಸೊ ನಮ್ಮ ಚಲನಚಿತ್ರಗಳ ಹಾಡುಗಳು ಅಲ್ಲಿ ನಾವು ಪ್ಲೇ ಆದ ಹೊಸ ಹಾಡುಗಳು ಪ್ಲೇ ಆಗ್ಬೋದು ಅಲ್ಲಿ. ಅದು ಯಾವ್ದೋ ಒಂದು ಹಿಟ್ ಸಾಂಗ್ ಇಂದ ಆ ಚಿತ್ರಕ್ಕೆ ಒಂದು ಒಳ್ಳೆ ಇದು ಸಿಗ್ಬೋದು. ಮತ್ತೆ ಮುಂದಿನ ದಿನಗಳಲ್ಲಿ ಅಂತಲ್ಲ, ಅವತ್ತಿಂದ ಇವತ್ತವರೆಗೂ ಸರ್ ನಮ್ಮ ಚಿತ್ರರಂಗದ ನಟರು ಮತ್ತೆ ನಮ್ಮ ಚಿತ್ರರಂಗದ ನಿರ್ದೇಶಕರು ಯಾವತ್ತು ಕನ್ನಡದ ವಿಚಾರ ಅಂತಂದಾಗ ಈಗ ನೀವೇ ನೋಡ್ತಾ ಇದ್ದೀರಲ್ಲ, ಬಂದು ಸ್ಪಂದಿಸ್ತಾ ಇದ್ದಾರೆ ಅಂತಂದಾಗ ಅವರ ಜೊತೆ ಸದಾ ನಾವಂತೂ ಇದ್ದೇ ಇರ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಕಾರ್ತಿಕ್ ಅವರು ಡೊಳ್ಳು ಅಂತಾನೆ ಒಂದು ಸ್ಟೇಟ್ ಅವಾರ್ಡ್ ಮೂವಿ ಮಾಡಿದ್ರು.
ಹೌದು.
So sorry, national award movie ಮಾಡಿದ್ರು ಪವನ್ ಒಡೆಯರ್ ಕಾರ್ತಿಕ್ ಅವರು.
National award.
ಸೊ ಅದೆಲ್ಲ ಅಂದ್ರೆ ಹೆಚ್ಚಿನ ಜನಸಂಖ್ಯೆಗೆ ರೀಚ್ ಆಗಿಲ್ಲ ಅವಾರ್ಡ್ ಮೂವಿ ಅನ್ನೋ ತರದ್ ಇತ್ತು. ಅದು ಪಕ್ಕ ಕಮರ್ಷಿಯಲ್ ಮೂವಿ ಕೂಡ ಅದು.
ಹೌದು ಹೌದು.
ಕನ್ನಡ ನಮ್ಮ ನಮ್ಮ ಸಂಸ್ಕೃತಿನ ಎತ್ತಿ ಹಿಡಿಯುವಂತ ಒಂದು ಸಿನಿಮಾ ಸರ್ ಅದು. ಅಂದ್ರೆ ನಮ್ಮ ಕಲೆ, ನೀವು ಹೇಳಿದ್ರ ಡೊಳ್ಳು ಕುಣಿತ ಮಾಡಿಸ್ತಾ ಇದೀವಿ ಅಂತ, ಅದೇ ರೀತಿ ನಮ್ಮ ಸಿನಿಮಾದಲ್ಲಿ
ಅವತ್ ನನ್ ಪ್ರಕಾರ ಅಲ್ಲ, ನಿಮ್ ಕಡೆಯಿಂದ ಪರ್ಫಾರ್ಮ್ ಮಾಡಿಸ್ಬಿಡೋಣ, ನೀವೇನ್ ಮಾಡಿ. ಆಮೇಲೆ ಬೆಳ್ಳುಳ್ಳಿ ಕಬಾಬ್ ಏನು ಟ್ರೆಂಡ್ ಆಗಿದೆ ಈಗ. ಆಮೇಲೆ ಕರಿಮಣಿ ಮಾಲೀಕ, ಎಲ್ಲಾ ಸಾಂಗ್ಗಳನ್ನ ಬೇರೆ ರೀತಿ ಟಚ್ ಕೊಟ್ಟು, ಅಂದ್ರೆ ಅದೆಲ್ಲ ನಾವು ಹೇಳ್ತಾ ಇಲ್ಲ ಯಾವ್ದನ್ನ, ಪ್ರತಿಯೊಂದು ಕನ್ನಡದ ಹಳೆಯ ನಟರ ಇಂದ ಹಿಡಿದು ಹೊಸ ನಟರು ವರೆಗೂ ಹಳೆಯ ಹಾಡುಗಳು, ಹೊಸ ಹಾಡುಗಳು ಪ್ರತಿಯೊಂದು ವಿಭಿನ್ನವಾಗಿ, ಮತ್ತೆ ಕನ್ನಡಕ್ಕೆ ಸಂಬಂಧಪಟ್ಟಂತ ನಮ್ಮ ನಾಡಿನ ಆಳದಂತ ಇತಿಹಾಸ ಪುರುಷರು ಮತ್ತೆ ನಮ್ಮ ನಾಡಿಗಾಗಿ ಕೊಡುಗೆ ಕೊಟ್ಟಂತ ಎಲ್ಲರೂ ವಿಚಾರಗಳು ನೀವೆಲ್ಲ ಅದ್ರ ಇಡೀ ಆ ಕಾರ್ಯಕ್ರಮದಲ್ಲಿ ಗೊತ್ತಿಲ್ಲದೆ ಇದ್ದಂಗೆ ಅದೆಲ್ಲ ನಿಮ್ಗೆ ಸ್ಕ್ರೀನ್ ಅಲ್ಲಿ ಕಾಣಿಸ್ತಾ ಇರ್ತದೆ. ಆ ಜಾಗಕ್ಕೆ ಬಂದಂತ ಪ್ರತಿಯೊಬ್ಬರಿಗೂ ಅವ್ರು ಹೋಗಿ ಮತ್ತೆ ಮುಂದಿನ ವರ್ಷ ಯಾವಾಗಪ್ಪ ಇದು ಕನ್ನಡ ಕುಣಿತ ಅನ್ನೋ ರೀತಿ ಅವ್ರಿಗೆ ಅನ್ಸ್ಬೇಕು. ಆ ರೀತಿ ಒಂದು ಕಾರ್ಯಕ್ರಮ ಕನ್ನಡ ಕುಣಿತ ಅದಾಗುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಬೆಂಗಳೂರು ಅಂತಂದಾಗ ಕನ್ನಡ ಕುಣಿತ ಅನ್ನೋ ಒಂದು ಕನ್ನಡದ ಹಬ್ಬ ನೆನಪಾಗ್ಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ.
ಕನ್ನಡಕ್ಕೋಸ್ಕರ ಸರ್ ಯಾವಾಗ್ಲೂ ಏನೇ ಕಾರ್ಯಕ್ರಮ ಇದ್ರು ಬಿಡು ಮಾಡ್ಕೊಂಡು ಬಂದೇ ಬರ್ತೀವಿ ಕನ್ನಡಕ್ಕೋಸ್ಕರ.
ಇದಕ್ಕೆ ಸಮಯ ಯಾವ ತರ ಇದೆ?
ಸರ್
ಸಮಯ ಯಾವ ತರ
ಎಷ್ಟಿದೆ ಎಷ್ಟು?
ಹೌದಾ ಸರ್?
ಬೆಳಗ್ಗೆಯಿಂದ?
ಇಲ್ಲ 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 ಸರ್, ಸಂಜೆ 6 ಗಂಟೆಗೆ 24ನೇ ತಾರೀಕು ಫೆಬ್ರವರಿ ಸಂಜೆ 6 ಗಂಟೆಯಿಂದ 10:30ರವರೆಗೆ. ಈ 10:30ರವರೆಗೆ ಸರ್ ಪ್ರತಿ ಅರ್ಧ ಗಂಟೆಗೆ ಒಂದೊಂದ್ಸತಿ ಬೇರೆ ಬೇರೆ ರೀತಿ ಕಾರ್ಯಕ್ರಮ. ಮೊದಲ ಅರ್ಧ ಗಂಟೆ ಹಾಡುಗಳು, ಎರಡನೇ ಅರ್ಧ ಗಂಟೆ ರ್ಯಾಪ್ ಸಾಂಗ್ಸ್, ಮೂರನೇ ಅರ್ಧ ಗಂಟೆ ಜಾನಪದ ಹಾಡುಗಳು. ಈ ಅರ್ಧ ಗಂಟೆ ಗ್ಯಾಪ್ ಮಧ್ಯೆ ಅಂದ್ರೆ ಈಗ ಕುಣಿತಾ ಇರ್ತಾರೆ, ಅವ್ರು ಒಂದ್ ಸ್ವಲ್ಪ ರೆಸ್ಟ್ ಬೇಕು ಅಂತಂತ ನಾವು ಸುಮ್ನೆ ಖಾಲಿ ಸ್ಟೇಜ್ ಇಡಕ್ಕಾಗಲ್ಲ. ಸೊ ಆ ಅರ್ಧ ಗಂಟೆ ಗ್ಯಾಪ್ ಗ್ಯಾಪ್ ಅಲ್ಲಿ ಏನಾಗುತ್ತೆ ಅಂದ್ರೆ, ಏನ್ ನಾವು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಗಳು ಏನಿದೆ ನಮ್ಮ ಕರ್ನಾಟಕದ್ದು, ಈ ಡೊಳ್ಳು ಕುಣಿತ ಈ ತರದ್ದು ಪ್ರತಿ ಅರ್ಧ ಗಂಟೆಗೆ ಒಂದ್ಸತಿ ಪರ್ಫಾರ್ಮ್ ಆಗ್ತಾ ಹೋಗ್ತದೆ. ಇದ್ರ ಮಧ್ಯೆ ಡಿಜೆ ಆಲ್ರೆಡಿ ಪ್ರಾರಂಭ ಆಗೋಗಿರ್ತದೆ 6 ಗಂಟೆಗೆ. ಸ್ವಲ್ಪ ನಮ್ಮ ಜನರು ಬಂದ ತಕ್ಷಣ ಆಮೇಲೆ ಇನ್ನೊಂದು ಇಲ್ಲಿಂದ ಒಂದು ಸಂದೇಶ ಕೊಟ್ಕೊಡ್ತಾ ಇದ್ವಿ, ಚೇರ್ ಮಾತ್ರ ಯಾವ್ದೇ ಕಾರಣಕ್ಕೂ ಹಾಕಿರಲ್ಲ, ಹಂಗನ್ಬಿಟ್ಟು ಮನೆಯಿಂದ ತರಕ್ ಹೋಗ್ಬೇಡಿ ಚೇರ್ನ. ಯಾಕಂದ್ರೆ ಅಲ್ಲಿ ನೀವು ಬಂದ ಮೇಲೆ ಕುಣಿಲೇಬೇಕು. ನಾವು ಕುಣಿತಾ ಇರೋದು ಯಾವ್ದಕ್ಕೋಸ್ಕರ? ಕನ್ನಡಕ್ಕೋಸ್ಕರ.
ಓಪನ್ ಸ್ಟೇಜ್ ಆಗಿರೋದ್ರಿಂದ ಪೊಲೀಸ್ ವ್ಯವಸ್ಥೆ ಆಗ್ತದೆ.
ಆಗಿದೆ ಸರ್, ಎಲ್ಲ ಪೊಲೀಸ್ ವ್ಯವಸ್ಥೆ ಇದೆ, ಟ್ರಾಫಿಕ್ ಪೊಲೀಸ್ ಎಲ್ಲ ಸಂಪೂರ್ಣವಾದ ವ್ಯವಸ್ಥೆ, ಭದ್ರವಾಗಿ ಎಲ್ಲ ಪ್ರತಿಯೊಂದು ಏನು ಕಾನೂನಾತ್ಮಕವಾಗಿ, ಮತ್ತೆ ಅಲ್ಲಿ ಏನು ತೊಂದರೆ ಆಗದ ರೀತಿ ನಮ್ಮದೇ ತಂಡದ ಒಂದು 100ರಿಂದ 150 200 ಜನ ಅಲ್ಲಿ ಒಂದು ಸ್ವಯಂ
ಎಲ್ಲ ಮಾಡಿ.
ವಾಲಂಟಿಯರ್.
ಸೇವಕರಾಗಿ ಪೂರ್ತಿಯಾಗಿ ಇಲ್ಲಿರ್ತಾರೆ. ಪೊಲೀಸ್ ಜೊತೆ ಸಹಕರಿಸಿ ಅವ್ರ ಜೊತೆಗೆ ಸಂಪೂರ್ಣವಾಗಿ, ಮತ್ತೆ ಲೇಡೀಸ್ಗೆ, ಮತ್ತೆ ಎಷ್ಟೋ ಜನ ಲೇಡೀಸ್ ಬರ್ತಾ ಇದೀವಿ ಅಂತ ಅನ್ಬೋದು, ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗದೆ ಒಂದು ಬ್ಯಾರಿಕೇಡ್ ಇಟ್ಟು ಅವ್ರು ಸಪರೇಟ್ ಕುಣಿಯೋದಕ್ಕೆ ಅಂತಾನೆ ಒಂದು ಜಾಗ ಮಾಡಿ ಸಪರೇಟ್ ಜೆಂಟ್ಸ್ಗೆ ಹಿಂದ್ಗಡೆ ಒಂದು ಇದಿಟ್ಟು ಎಲ್ರಿಗೂ ಯಾವುದೇ ತೊಂದರೆ ಆಗದ ರೀತಿ ನಾವು ಕಾರ್ಯಕ್ರಮವನ್ನು.